ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮ್ಮನ್ನು ನಾನು ಇನ್ನೊಂದು ಕ್ಷೇತ್ರ ಕರ್ಕೊಂಬಂದಿದ್ದೀನಿ. ಇದು ಸಹ ನಾವೇನು ಕಳೆದ ವಿಡಿಯೋದಲ್ಲಿ nagarthi ಅನ್ನೋ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಅದಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನ ಇದು. ಇದಕ್ಕೆ choradi ಅಂತ ಹೆಸರಿದೆ. ಹಾಗೆ ಇದಕ್ಕೆ chara ಹಾಡಿ ಅಂತಲೂ ಸಹ ಮೊದಲು ಕರೀತಿದ್ರಂತೆ. ಈ ಕ್ಷೇತ್ರದ ಬಗ್ಗೆ ಸಹ ನಿಮಗೆ ನಾನು ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ಇಲ್ಲಿರುವಂಥ ಅರ್ಚಕರನ್ನ ಮಾತಾಡ್ಸೋಣ, ಅವ್ರ ಹತ್ರನೇ ಇಲ್ಲಿರುವಂತಹ ಕ್ಷೇತ್ರ ಮಹಿಮೆಯನ್ನು ಕೇಳೋಣ, ಹಾಗೆಯೇ ಈ ಜಾಗದ ಕಾರಣಿಕವನ್ನು, ಹಾಗೆ ಇಲ್ಲಿರುವ ವಿಶೇಷ ಸೇವೆಗಳನ್ನು, ವಿಶೇಷ ಜಾತ್ರೆಗಳು ಏನೇನು ಇದೆ ಪ್ರತಿಯೊಂದನ್ನು ಸಹ ನಿಮ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಹಲವಾರು ಪುರಾತನ ಕಾಲದ ದೇವಸ್ಥಾನಗಳು ಹಾಗೆಯೇ ನಿಮಗೆ ತುಂಬ ಇಂಟೀರಿಯರ್ ಇರುವಂತಹ ಹಲವಾರು ಸ್ಥಳಗಳ ಪರಿಚಯನ ನಾನು ಪ್ರತಿ ಸಲ ನಿಮಗೆ ಮಾಡ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ನಾವು ಈ ಕ್ಷೇತ್ರದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾವು ತುಂಬ ಅಂದರೆ ತುಂಬ ಹುಡುಕಾಡಿ ಈ ಕ್ಷೇತ್ರಕ್ಕೆ ಬಂದ್ವಿ. ಯಾಕಂದರೆ ತುಂಬ ಇಂಟೀರಿಯರ್ ಇರುವಂಥ ಕ್ಷೇತ್ರ ಇದು. ನಮಗೆ ಇಲ್ಲಿಗೆ ಬಸ್ನ ವ್ಯವಸ್ಥೆ ಯಾವುದೂ ಇಲ್ಲ. ನೀವು nagarthi ಬಂದರೆ ಅಲ್ಲಿಂದ 1.5 ಕಿಲೋಮೀಟರ್ ಅಷ್ಟು ನೀವು ಮುಂದೆ ಬಂದಾಗ ಈ ಕ್ಷೇತ್ರವನ್ನು ಸಹ ನೋಡ್ಬೋದು. ಅಂಡರ್ ಪಾಸ್ನ ಹತ್ತಿರನೇ ಕೆಳಗೆ ಬಂದರೆ ಸೀದಾ ಈ ದೇವಸ್ಥಾನಕ್ಕೆ ಬರ್ಬೋದು. ಹಾಗೆ ಗೊತ್ತಾಗಲಿಲ್ಲ ಅಂದರೆ ಒಂದೆರಡು ಮನೆ ಇದೆ, ಆ ಮನೆಯವ್ರ ಹತ್ರ ಕೇಳಿ ಸಹ ನಾವಿಲ್ಲಿಗೆ ಬರಬಹುದು. ತುಂಬ ಒಂದು ಖುಷಿಯಾಗತ್ತೆ, ಯಾಕಂದರೆ ತುಂಬ ಪುರಾತನವಾದ ಈ ಕ್ಷೇತ್ರಗಳಿಗೆ ನಾವು ಬರ್ತಾನೆ ಇರಲಿಲ್ಲ. ನಾನು ಈ ಕ್ಷೇತ್ರಕ್ಕೆ ಬರಲಿಕ್ಕೆ ಕಾರಣ ನೀವುಗಳು. ಯಾಕಂದರೆ ತುಂಬ ಜನ ಇಷ್ಟಪಡ್ತೀರಿ ನಾನು ಮಾಡುವಂತಹ ಈ ಕ್ಷೇತ್ರ ದರ್ಶನಗಳನ್ನು. ಹಾಗಾಗಿ ನಿಮ್ಮ ಒಂದು ಪ್ರೇರೇಪಣೆಯಿಂದ ನಾನು ಈ ತಾಯಿಯ ದರ್ಶನ ಮಾಡಲಿಕ್ಕೆ ಒಂದು ಭಾಗ್ಯ ಸಿಕ್ತು. ಹಾಗೆ ನಿಮಗೆ ನಾವು ಮೊದಲು ಧನ್ಯವಾದಗಳನ್ನು ಹೇಳಬೇಕು. ಕಾಡಿನ ಮಧ್ಯದಲ್ಲಿರುವಂತಹ ದೇವಸ್ಥಾನ, ನಮ್ಮ ಏನು ಟೆನ್ಷನ್ಗಳಿರುತ್ತೋ ದಿನನಿತ್ಯ ಜೀವನದಲ್ಲಿ ಅದನ್ನೆಲ್ಲ ಮರೀಲಿಕ್ಕೆ ಒಂದು ಒಳ್ಳೆಯ ಸುಯೋಗ ಅಂತ ಹೇಳ್ಬೋದು ಇದು. ಹೀಗೆ ಇದೇ ರೀತಿಯ ಹಲವಾರು ಕ್ಷೇತ್ರಗಳನ್ನು ದರ್ಶನ ನಿಮಗೆ ನಾನು ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ ಬನ್ನಿ, ನಾವು ಮೊದಲು ದೇವರಿಗೊಂದು ಪ್ರದಕ್ಷಿಣೆ ಬಂದು ಸಂಪೂರ್ಣವಾಗಿ ದೇವಸ್ಥಾನವನ್ನು ನೋಡ್ಕೊಂಬರೋಣ. ನನಗಿಲ್ಲಿ ತುಂಬಾ ಅಂದರೆ ತುಂಬಾ ವಿಶೇಷ ಅಂತ ಅನಿಸಿದ್ದು ಇಲ್ಲಿರುವಂತಹ ತುಳಸಿ ಗಿಡಗಳು. ನೀವು ಏನು ಈ ತುಳಸಿ ಗಿಡ ನೋಡ್ತೀರೋ ಇಲ್ಲಿ ನೋಡಿ, ಇದು ಬಂದು ಇಂಟರ್ಲಾಕ್ ಹಾಕಿದ್ದಾರೆ. ಆದರೆ ಇಂಟರ್ಲಾಕ್ನ ಮಧ್ಯದಲ್ಲಿ ತುಳಸಿ ಗಿಡ ಸಹ ತುಂಬ ದಪ್ಪವಾಗಿ ತುಂಬ ಸೊಂಪಾಗಿ ಬೆಳೆದಿದೆ, ತುಂಬ ಚೆನ್ನಾಗಿದೆ. ಒಂದಲ್ಲ, ಸುಮಾರು ಇಲ್ಲಿ ತುಳಸಿ ಗಿಡಗಳಿದ್ದಾವೆ ನೋಡಿ. ಇಂಟರ್ಲಾಕ್ ಹಾಕಿ ನಾವು ನೆಲವನ್ನು ಮುಚ್ತೀವಿ, ಆದರೂ ಸಹ ತನ್ನ ಬೇರನ್ನು ನೆಲಕ್ಕೆ ಬಿಟ್ಟು ಅಲ್ಲಿಂದ ಒಂದು ಪುಷ್ಟಿಯಾಗಿ ತುಳಸಿ ಗಿಡಗಳು ಬೆಳೆದಿದ್ದಾವೆ. ನಾವು ಸುತ್ತು ಬರುವಾಗ ಇಲ್ಲಿ ತುಂಬ ಒಂದು ತುಳಸಿ ಗಿಡಗಳು ಸಿಗುತ್ತೆ. ಹಾಗೆಯೇ ಇದು ದೇವಸ್ಥಾನದ ಹಿಂಭಾಗ. ಭಟ್ರು ಹೇಳೋದು ಇದು ತುಂಬ ರೀಸೆಂಟಾಗಿ ಪುನರ್ ಪ್ರತಿಷ್ಠಾಪನೆ ಆಗಿರುವಂಥದ್ದು.
ಭಟ್ರೆ ನಮಸ್ತೆ.
ನಮಸ್ತೆ ನಮಸ್ತೆ.
ಭಟ್ರೆ, ತಮ್ಮ ಹೆಸರು?
ನೀಲಕಂಠ ಅಡಿಗ ಅಂತ.
ಹೌದು, ಓಕೆ. ಭಟ್ರೆ, ಇವತ್ತು ಈ ಕ್ಷೇತ್ರಕ್ಕೆ ಹುಡ್ಕೊಂಡು ಬಂದಿದ್ದೀವಿ.
ಹ್ಞೂ
ನಾವು ಅವಾಗಷ್ಟೇ nagarthi ಹೋಗಿ ಬಂದ್ವಿ, ಹಾಗೆ ಈ ಕ್ಷೇತ್ರವಂತ ತೋರಿಸುವ ಅಂತ ಹೇಳಿ ನಮಗೆ ಸ್ವಲ್ಪ ಈ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ಕೊಡ್ತೀರಾ?
ಸರಿ ಸರಿ. ಇದು mandharti ಕ್ಷೇತ್ರ ಅಂತ ಸ್ವಲ್ಪ ಪ್ರಸಿದ್ಧವಾಗಿರೋ ಕ್ಷೇತ್ರ. mandharti ಮತ್ತು neelavara ಎರಡು ಪ್ರಸಿದ್ಧವಾದ ಕ್ಷೇತ್ರ.
ಹಾಂ
ಅದಕ್ಕೆ ಸಂಬಂಧಪಟ್ಟಂತೆ ಇದು 5 ಕ್ಷೇತ್ರಗಳಿರ್ತವೆ. ಮೊದಲನೇದಾಗಿ ದೇವರತಿ, ಎರಡನೇದಾಗಿ nagarthi, ಇದು ಮೂರನೇದು charurathi, ನಾಲ್ಕನೇ mandharti, ಐದನೇದು neelavara ಪಂಚಮಿ ಖಾನ್ ಅಂತ.
ಹ್ಞೂ ಹಾಂ
ಇದು ಮಧ್ಯದಲ್ಲಿ ಇದು ಬರುತ್ತೆ. ಇದು ಭಾಳ ಹಿಂದೆ ಇದು ಚಾರು ಹಾಡಿ ಅಂತ ಒಂದು ಪ್ರದೇಶವಾಗಿತ್ತು. ಅದು ಜನರ ಬಾಯಲ್ಲಿ ಕಡೆ choradi ಅಂತ ಆಯಿತು.
ಹಾಂ ಹಾಂ
ಈಗ ಇಲ್ಲಿ charurathi ಅಂತ ಈ ಸಾಮಾನ್ಯ ತುಂಬ ಜೀರ್ಣ ಸ್ಥಿತಿಯಲ್ಲಿತ್ತು.
ಹ್ಞೂ
ಮೊನ್ನೆ 2011ರಲ್ಲಿ ಇದನ್ನ ಜೀರ್ಣೋದ್ಧಾರಕ್ಕೆ ಕೈಗೆತ್ತಿಕೊಂಡ್ವಿ.
ಹಾಂ
ಅದು ಕೆಲಸ ಎಲ್ಲ ಮುಕ್ತಾಯ ಆಗುವಾಗ 2013ರಲ್ಲಿ 13 ಫೆಬ್ರವರಿ 20ಕ್ಕೆ ಪ್ರತಿಷ್ಠೆ ಆಗಿದೆ.
ಓಕೆ. ಇದೊಂದು ಎಷ್ಟು ವರ್ಷಗಳ ಹಿಂದಿನ ದೇವಸ್ಥಾನ ಅಂತ ಏನಾದರೂ ಇದು ಗೊತ್ತಾ?
ಭಾಳ ಪುರಾತನ. ಅಂದರೆ ನಮ್ಮ ಸಾಮಾನ್ಯವಾಗಿ ಈ ಪುರಾಣದಲ್ಲಿ ಕಾಲ ಅಲ್ಲಿ ಕೋಟ್ ಮಾಡೋದಿಲ್ಲ.
ಹಾಂ ಹಾಂ ಹಾಂ
ಸಾಮಾನ್ಯವಾಗಿ ಭಾಳ ಹಿಂದಿನ ಹೇಳ್ತಾರೆ ಬಿಟ್ಟರೆ ನಿಜವಾದ ಕಾಲ ಅಂದರೆ ಭೂತಾಳ ಪಾಂಡ್ಯ ಅಂತ ನಿಮ್ಗೆ ಗೊತ್ತಿರ್ಬೋದು.
ಹಾಂ
ಇಲ್ಲಿ ಬಾರ್ಕೂರಲ್ಲಿ ರಾಜನಾಗಿದ್ದ ಆವಾಗ, ಅವನು ಆವಾಗ ಪಾಳೆಗಾರನಾಗಿದ್ದೆ, ಅವನ ಕಾಲದಲ್ಲಿ ಅಂತ ಪ್ರತೀತಿ.
ಹಾಂ ಓಕೆ. ಈ ಕ್ಷೇತ್ರದ ವಿಶೇಷತೆ ಏನು ಭಟ್ರೆ?
ಇದು ವಿಶೇಷತೆ, ಇದು ನಾಗ ಪ್ರಧಾನವಾದ ಕ್ಷೇತ್ರಗಳು. ಮೂಲ ಸ್ಥಳ ಅಲ್ಲಿ ನಮ್ಮ ಹೊಳೆಯಿಂದ ಆಚೆ ದಡದಲ್ಲಿದೆ ನಾಗನ ಪ್ರಧಾನ ಕ್ಷೇತ್ರ.
ಹ್ಞೂ ಹ್ಞೂ
ದೇವಿ ಅವರಿಗೆ ಅಭಯ ಕೊಟ್ಟು ಇಲ್ಲಿ ದೇವಿ 5 ಕ್ಷೇತ್ರಗಳಲ್ಲಿ ಕೂಡ ದೇವಿಯೇ ಪ್ರಧಾನವಾಗಿ ನಿಂತು ನೆಲೆ ನಿಂತದ್ದು.
ಹಾಂ
ಅವಳ ಅನುಚರರಾಗಿ ನಾಗ ದೇವತೆಗಳು ಇರ್ತವೆ.
ಸರಿ.
ಇಲ್ಲಿ ನಮ್ಮ choradi ಪರಿಸರ ಹೆಚ್ಚು ಕಡಿಮೆ ಒಂದು 3-4 ಕಿಲೋಮೀಟ್ರಷ್ಟು ದೂರದವರೆಗೂ ಇಲ್ಲಿ ತೊಟ್ಟಿಲು ಕಟ್ಟುವ ಪರಿಪಾಠ ಇಲ್ಲ.
ಹೋ
ಮೊದಲಿಂದ ಅಷ್ಟೇ ಮಕ್ಕಳನ್ನೆಲ್ಲ ಹಾಗೆ ಸಾಕಬೇಕಂತ ತೊಟ್ಟು ಜೋತು ಹಾಕಿ ಸಾಕೋದಿಲ್ಲ.
ಹ್ಞೂ
ನೆಲದಲ್ಲಿಟ್ಟು ಒಂದು ಕಾಲಿಗೆ ಏನಾದ್ರು ಒಂದು ಗೆರಟೆ ಏನಾದ್ರು ಕೊಟ್ಟು ಸ್ವಲ್ಪ ಗಡಬಡ ಗಡಬಡ ಮಾಡೋದು ಬಿಟ್ಟರೆ ತೊಟ್ಟಿಲು ಕಟ್ಟುವುದಿಲ್ಲ.
ಹ್ಞೂ
ಭಾಳ ಹಿಂದೆ ಇದೇ ರೀತಿ ತೊಟ್ಟಿಲು ಕಟ್ಟಿ ಜೋತು ಹಾಕಿದವಾಗ ಸರ್ಪ ಬಂದು ಕಚ್ಚಿ ಮಗುನ ಕೊಂದಿದೆ ಅಂತ ಪ್ರತೀತಿ ಉಂಟು.
ಹೋ ಹೋ
ಹಾಗಾಗಿ ಈಗ ಯಾರೂ ಧೈರ್ಯ ಮಾಡೋದಿಲ್ಲ.
ಸರಿ.
ರೀಸೆಂಟ್ಲಿ ಒಂದು ಘಟನೆ ನಡೆದಿತ್ತು ಇಲ್ಲಿ ಕಂಬಳಗದ್ದೆ ಅಂತ, ಅಲ್ಲಿವರೆಗೆ ಇದರ ವ್ಯಾಪ್ತಿ ಉಂಟು.
ಹ್ಞೂ
ಅಲ್ಲಿ ಮೇಲ್ಗಡೆ ಕುಮ್ಕಿಯಲ್ಲಿ ಒಬ್ಬ ಒಂದು ಮನೆ ನಿರ್ಮಾಣ ಮಾಡಿಕೊಂಡಿದ್ದ.
ಹ್ಞೂ
ಅವ ಏನು ಅಂದ್ಕೊಂಡ ಅಂದರೆ ಅದು ಗಡಿಯಿಂದ ಆಚೆ ಬಂತಂತ ಅಂದ್ಕೊಂಡ, ಕನ್ಸಿಡರ್ ಮಾಡಿದವಾಗ.
ಹ್ಞೂ
ನೀವು ಮತ್ತೆ ಮೊದಲು ಮಗು ಆದವಾಗ ಅವ್ರು ತೊಟ್ಟಿಲು ಕಟ್ಟಿದ್ರು. ಇಲ್ಲಿ ತೊಟ್ಟಿಲು ಕಟ್ಟಿ ಇವರೆಲ್ಲ ಹೊರಗಡೆ ಕೂತಿರುವಾಗ ತೊಟ್ಟಿನ ಮೇಲೆ ಸರ್ಪ ಜೋತಾಡ್ತಾ ಉಂಟು.
ಹೋ ಓ
ಇವ್ರ ಕಡೆಗೆಲ್ಲ ಕೈ ಮುಕ್ಕೊಂಡು ನಿಂತ್ಕೊಂಡ್ರು. ಕಡೆಗೆ ಅದಕ್ಕೆ ನಮ್ಮ ತಪ್ಪಾಯ್ತಂತ ಕ್ಷಮೆ ಕೇಳಿದಾಗ ಅದು ಹೇಳ್ಕೊಂಡು ಹೋಯ್ತು.
ಹಾಂ.
ಅದ್ರ ಮೇಲೆ ತೊಟ್ಟಿಲು ಇಳಿಸಿ ಗಾಳಿಗೆಟ್ಟರು. ಅದೇ ರೀತಿ ಈಗ ಯಾರೂ ಧೈರ್ಯ ಮಾಡೋದಿಲ್ಲ. ನಮ್ಮ ಈ choradi ಪರಿಸರದಲ್ಲಿ ಯಾರೂ ಕೂಡ ತೊಟ್ಟಿಲು ಕಟ್ಟುವ ಕೆಲಸ ಇದು ಮಾಡೋದಿಲ್ಲ.
ಇದಕ್ಕೆ ಏನಾದ್ರು ಹಿನ್ನೆಲೆ ಅಂತ ಏನಾದ್ರು ಇದೆಯಾ ಗೊತ್ತೇನಾದರೂ?
ಹಿನ್ನೆಲೆ ಏನಿಲ್ಲ, ಅದು ಏನಂತ ಗೊತ್ತಾಗ್ತಾ ಇಲ್ಲ. ತೊಟ್ಟಿಲಂತೂ ಕಟ್ಟಬಾರ್ದಂತ.
ಹೋ ಹೋ
ನಮ್ಮಲ್ಲಿ ಕೂಡ ಅಷ್ಟೇ. ಮೊದಲು ಈ ಮನೆಯಲ್ಲಿ ನಮ್ಮ ತಂದೆಯವರು ಕಟ್ಟಕೆರೆ ಅಂತ, ಅಲ್ಲಿಂದ ಬಂದು ನಮ್ಮ ಅಜ್ಜಿ ಕಟ್ಟಕೆರೆಯಿಂದ ಬಂದವರು.
ಹ್ಞೂ.
ಅಲ್ಲಿ ಸ್ವಲ್ಪ ದೊಡ್ಡ ಮನೆತನ. ನಮ್ಮ ಅಜ್ಜನಿಗೆ ಎರಡನೇ ಮದುವೆಯಲ್ಲಿ ಸಂತಾನ ಆಗಿದ್ದು.
ಓ.
ಹಾಗಾಗಿ ಈ ಮಗುವಿನ ಬಗ್ಗೆ ತುಂಬ ಅಕ್ಕರೆ, ಅಲ್ಲಿ ಭಾಳ ಅಕ್ಕರೆ ಅಂತ ಹಾಕಿದ್ದಾರೆ. ಮತ್ತು ಅಲ್ಲೆಲ್ಲ ತೊಟ್ಲು ಕಟ್ಟಿ ಅಭ್ಯಾಸ ಆಗಿತ್ತು. ಆ ಮನೆಗೆ 3-4 ತಿಂಗಳು ಅಲ್ಲಿ ತಾಯಿ ಮನೆಯಲ್ಲಿ ಬೆಳೆಯೋದಲ್ವಾ.
ಹ್ಞೂ
ಕೊನೆಗೆ ಇಲ್ಲಿ ತಗೊಬಂದಾಗ ಮಗು ತುಂಬ ಆಟ ಮಾಡ್ತಂತೆ.
ಹ್ಞೂ.
ನಮ್ಮ ಅಜ್ಜ ಇನ್ನೇನು ಮಾಡೋದಂತ ಒಂದು ವೇಸ್ಟಿನ ಜೋತು ಕಟ್ಟಿ ಅದರೆಲ್ಲರೂ ಮಲಗಿ ಸ್ವಲ್ಪ ಮಲಗುತ್ತಾ ನೋಡಂತ ಕಟ್ಟಿ ಸ್ನಾನ ಮಾಡ್ಕೊಂಡು ಈಚೆ ಬರ್ತಾರಂತೆ. ಮೆಟ್ಲು ಹತ್ತುವಾಗ ಹಾವು ವಾಪಸ್ ಹತ್ತು ಕಡೆ ಹೋಗ್ತಾ ಇತ್ತೀವಿ ಇದ್ರಾಗಿ.
ಹೋ ಹೋ.
ಕೂಡಲೇ ಡೌಟ್ ಆಯ್ತು ಈಗ ಅಲ್ಲಿ ಕೂಡಲೇ ಅಲ್ಲಿ ಒಳಗಿಂದ ಜೋಕಾಲಿ ಇಳಿಸು ಅಂತ ಹೇಳಿದ್ರಂತೆ.
ಹಾಂ.
ಅದು ಇಳಿಸಿ ಕೂಡ ಪುನಃ ತಿರುಗಿ ಹೋಯ್ತಿತ್ತು ವಾಪಸ್.
ಹೋ ಹೋ.
ಹಾಗಾಗಿ ಇದೆಲ್ಲ ಘಟನೆಗಳು ಏನು ಹೇಳ್ತಾವೆ ಅಂದರೆ ಅದು ನಮ್ಮ ದೇವರಿಗೆ ಇಲ್ಲಿ ಸರಿ ಬರೋದಿಲ್ಲ ಅನ್ನೋದೊಂದು ಪ್ರತೀತಿ.
ಹಾಂ ಹಾಂ. ಹಾಗೆ ಇಲ್ಲಿಯ ತಾಯಿಯ ವಿಶೇಷ ಪೂಜೆಯನ್ನು ಈಗ ಹರಕೆ ಕೆಲವಿರುತ್ತೆ.
ಹರಕೆ ಇಲ್ಲಿ ತುಲಾಭಾರ ಸೇವೆ, ಹರಿವಾಣ ನೈವೇದ್ಯ, ಮತ್ತು ಇದು ಹೂವಿನ ಪೂಜೆ ಮತ್ತು ರಂಗ ಪೂಜೆ ಎಲ್ಲ ನಡೆಯುತ್ತೆ ಇಲ್ಲಿ.
ಹ್ಞೂ. ಹಾಂ. ಹೌದು. ಯಾವ ದಿನ ಹೆಚ್ಚಾಗಿ ಅದು ವರ್ಷದ ಜಾತ್ರೆ ಅಂತ ಏನಾದ್ರು ಇದೆಯಾ?
ಜಾತ್ರೆ ನಮ್ಮದು ಫೆಬ್ರವರಿ 20ಕ್ಕೆ ನಾವು ಪ್ರತಿಷ್ಠೆ ಮಾಡಿದ್ವಿ, ಅದನ್ನೇ ವರ್ಧಂತಿ ಅಂತ ಮಾಡ್ತಾ ಇದ್ದೀವಿ.
ಹಾಂ. ಓಕೆ.
ಆ ದಿವಸ ವಿಶೇಷ ಜನ ಎಲ್ಲ ಬರ್ತಾರೆ, ಸೇವಾದಿಗಳು ನಡೀತವೆ.
ಹಾಂ.
ಆ ದಿವಸ ಕೆಂಡ ಸೇವೆ ಕೂಡ ನಡೆಯುತ್ತೆ ಇಲ್ಲಿ, ಕೆಂಡ ಸೇವೆ ಕೂಡ ಉಂಟು ಆ ದಿವಸ.
ಸರಿ. ಓ, ಗೆಂಡೆ ಸೇವೆ ಇದೆ. ಹಾಂ ಹಾಂ. ಹಾಂ, ಗೆಂಡೆ ಸೇವೆ mandharti ಸಹ ಇದೆ ಅಲ್ಲ
mandhartiಲೂ ಕೂಡ ಉಂಟು. mandhartiಲಿ ಒಂದು 4-5 ದಿವಸ ಆಚರಣೆ ಮಾಡ್ತಾರೆ, ನಮ್ಮದು ಒಂದೇ ದಿವಸ ಅಷ್ಟೇ.
ಈಗ? ಹೋ. ಹಾಂ.
ಅದು ಸ್ವಲ್ಪ
ಈಗ 5 ಕ್ಷೇತ್ರದಲ್ಲಿ ಇದೆಯಾ ಅಥವಾ mandharti ಮತ್ತು ಇಲ್ಲಿ ಮಾತ್ರನಾ ಹೇಗೆ?
ಹೆಚ್ಚಿನ ಕ್ಷೇತ್ರ mandhartiಯಲ್ಲೂ ಉಂಟು, arasammakanಲ್ಲೂ ಇರಬೇಕು.
ಹಾಂ.
nagertiಲಿ ಒಂದು ಕಡೆ ಇಲ್ಲ, ಕೆಂಡ ಸೇವೆ nagertiಲಿಲ್ಲ.
ಇಲ್ಲ. ಸ್ನೇಹಿತರೆ, ಆ್ಯಕ್ಚುಲಿ ನಾವು ಈ ದೇವಸ್ಥಾನದ ಮೂಲ ಸ್ಥಾನ ಒಂದಿದೆ ಅಂತೆ, ಹಾಗಾಗಿ ಹೊಳೆ ಹತ್ತಿರ ಬರುತ್ತೆ. ಹಾಗಾಗಿ ನಾನು ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತೇನೆ. ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿರುವಂಥ ಮೂಲ ಸ್ಥಾನವನ್ನು ಸಹ ನಿಮ್ಗೆ ನಾನು ತೋರಿಸ್ತೀನಿ. ಆ್ಯಕ್ಚುಲಿ ಇವರ ಮನೆ ಹತ್ತಿರದೇ ತೋಟದಲ್ಲಿ ಹೋಗಬೇಕಾಗತ್ತೆ. ನೋಡಿ, ನಾವೀಗ ತೋಟದಲ್ಲಿ ಹೋಗ್ತಾ ಇದ್ದೇವೆ. ಓ ನೋಡಿ, ಇದು ಮೂಲ ಸ್ಥಾನ. ನಾವು ಚಪ್ಪಲಿ ಇಲ್ಲಿ ಬಿಟ್ಟು ಹೋಗುವ.
ಹಾಂ, ಇಲ್ಲೇ ಬರ್ಬೋದು.
ನೋಡಿ, ಇದು ಬಂದು ಇಲ್ಲಿಯ ದೇವರ ಮೂಲ ಸ್ಥಾನ ಇದು. ಇಲ್ಲಿ ಒಂದು ಹುತ್ತ ಸಹ ಇದೆ ನೋಡಿ, ಇಲ್ಲಿ ಕಾಣ್ತುಂಟು ಇದು ಹುತ್ತ. ಹಾಗೆ ಇನ್ನೊಂದು ಹುತ್ತ ಆ ಕಡೆ ಅಲ್ಲಿ ಉಂಟು. ಹಾಗೇನೀಗ ಭಕ್ತಾದಿಗಳು ಬರ್ಬೇಕಂದ್ರೆ ಯಾವ ಸಮಯದಲ್ಲಿ ಬರ್ಬೇಕಾಗತ್ತೆ ಇಲ್ಲಿ?
ಭಕ್ತ nagertiಯಲ್ಲಿ ಮಕರ ಸಂಕ್ರಾಂತಿಗೆ ಉತ್ಸವ ನಡೆಯುತ್ತೆ.
ಇಲ್ಲಿ ಇಲ್ಲಿ
ಇಲ್ಲಿ ನಮ್ಮದು ಫೆಬ್ರವರಿ 20ಕ್ಕೆ ಉತ್ಸವ. ಇನ್ನು ಮತ್ತೆ ಅವರಿಗೆ ಅನುಕೂಲ ಸಂಕ್ರಾಂತಿ ಹೀಗೆಲ್ಲ ನೋಡ್ಕೊಂಡು ಬರ್ತಾರೆ.
ದಿನ ಬರ್ಬೋದು. ಅದು ಪ್ರತಿದಿನ ಹೇಗೆ ಪೂಜೆ ಎಷ್ಟು ಗಂಟೆಗೆ ಅಂತ?
ದಿನ ನಿತ್ಯ ಪೂಜೆ ಉಂಟು, ನಿತ್ಯ ಪೂಜೆ ಉಂಟು. ನಿತ್ಯ ಪೂಜೆ ಹೆಚ್ಚು ಕಮ್ಮಿ ಬೆಳಿಗ್ಗೆ 8 ರಿಂದ 9 ಗಂಟೆ.
ಹಾಂ.
ಇನ್ನು ಯಾರು ಭಕ್ತಾದಿಗಳು ಫೋನ್ ಮಾಡಿ ಹೇಳಿದರೆ ಅವ್ರ ಟೈಮ್ ಸರಿಯಾಗಿ ನಾವು ರೆಡಿ ಆಗ್ತೀವಿ.
ಹಾಂ, ದಿನಕ್ಕೊಂದು ಪೂಜೆ.
ಹಾಂ, ದಿನಕ್ಕೊಮ್ಮೆ ಪೂಜೆ.
ಹಾಂ, ಮತ್ತು ಸಂಕ್ರಾಂತಿ ಅದು ತಿಂಗಳಿಗೊಂದು ಹಾಗೆ ಏನಾದರೂ ವಿಶೇಷ ಅಂತ ಏನಾದ್ರು ಇದೆಯಾ?
ಹಾಂ, ವಿಶೇಷ ಏನಿಲ್ಲ, ಸಂಕ್ರಾಂತಿಗೆ ಏನು ವಿಶೇಷ ಇಲ್ಲ. ನಮ್ಮ ವರ್ಧಂತಿಗೆ ಮಾತ್ರ ಗಂಡ ಸೇವೆ ನಡೆಯುತ್ತೆ.
ಸರಿ. ಹಾಗೆ ಒಂದು ಇಲ್ಲಿಯ ದೇವಸ್ಥಾನ ಬರಬೇಕಾದ್ರೆ ಇಲ್ಲಿ ಒಂದು ಅಡ್ರೆಸ್ ಒಂದು ಕರೆಕ್ಟಾಗಿ ಹೇಳಿ, ಮಾರ್ಗ.
ಮಾರ್ಗ ಸಾಮಾನ್ಯವಾಗಿ ಈಚೆಗೆ udupi ಕಡೆಯಿಂದ ಬರುವವರು udupi, Barkur, mandharti, ವಂಡಾರ್ ಮಾವಿನಕಟ್ಟೆಗೆ ಬಂದ ನಂತರ ಈಚೆಗೆ nagerthi ರೂಟ್ ಅಂತ ಉಂಟು. ಅಲ್ಲಿಂದ ಹಾಲಾಡಿ ರೂಟಿಗೆ ಬರುವಾಗ nagerthi ರೂಟ್ ಅಂತ ಅದರಲ್ಲಿ ಬಂದರೆ ಇಲ್ಲಿಗೆ ಸೀದಾ ಬರುತ್ತೆ.
ಹಾಂ, ಬೋರ್ಡ್ ಇದೆ ಅಲ್ಲಿ. ಹಾಂ
charurathi ಅಂತ ಈಗ ಮ್ಯಾಪಲ್ಲಿ ಕೂಡ ಸಿಗುತ್ತೆ ನಿಮಗೆ, ಗೂಗಲ್ ಮ್ಯಾಪಲ್ಲಿ.
ಹೋ ಹೋ ಹಾಂ
nagerthi ಕೂಡ ಸಿಗುತ್ತೆ. nagerthi ಬರೋರಿಗೆ ಹೈಕಾಡಿಂದ ಸ್ವಲ್ಪ ಹತ್ತಿರ ಆಗುತ್ತೆ ಅದು.
ಸರಿ.
ಆಚೆ ಕುಂದಾಪುರದಿಂದ ಕೋಟೇಶ್ವರ, ಕೋಟೇಶ್ವರ ಟು ಹಾಲಾಡಿ, ಹಾಲಾಡಿಂದ ಹೈಕಾಡಿ.
ಹಾಂ ಹಾಂ
ಹೆಬ್ರಿಯಿಂದ ಬರುವವರು ಕೂಡ ಅಷ್ಟೇ, ಹಾಗೆ ಗೋಳಿಯಂಗಡಿ ಹೈಕಾಡಿ ಬರ್ತಾರೆ, ಅಲ್ಲಿಂದ ಅದು ಸ್ವಲ್ಪ ಸಮೀಪ ಆಗುತ್ತೆ.
ಸರಿ. ಓಕೆ.
ಇದು ಇನ್ನೊಂದು ರೋಡ್ ಕನೆಕ್ಷನ್ ಅಂದರೆ ನಾಗರ್ತಿಯಿಂದ ಡೈರೆಕ್ಟ್ ಅವರ್ಸೆ ಬಂಡಸಾಲೆಗೆ ಒಂದು ಲಿಂಕ್ ಇದೆ.
ಹಾಂ
ಅದು ಇಲ್ಲಿ ಹೋದ ನಂತರ ಅರ್ಧ ಕಿಲೋಮೀಟರ್ ಮುಂದೆ ಹೋದ ನಂತರ ಯೂ ಟರ್ನ್ ಬರುತ್ತೆ. ಅಲ್ಲಿ ಆಚೆ ಕಡೆ ಹೋದರೆ ಅದು ಅವರ್ಸೆ ಬಂಡಸಾಲೆ ಲಿಂಕು ಕೂಡ ಉಂಟು.
ಹಾಂ ಹಾಂ
ಪರವಾಗಿಲ್ಲ, ಬರಲಿಕ್ಕೆ ಈಗ ತಕ್ಕ ಮಟ್ಟಿಗೆ ಸಾರಿಗೆ ವ್ಯವಸ್ಥೆ ಆಗಿದೆ.
ಹೌದು.
ಮತ್ತು ನಾಗರ್ತಿಯಿಂದ ಡೈರೆಕ್ಟ್ ಹಾಲಾಡಿಗೆ ಈಚಿನ ಒಂದು ಸಿಮೆಂಟ್ ರೋಡ್ ಆಗಿದೆ.
ಹಾಂ
ಒಂದು ಸಾರಿಗೆ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಆಗಿದೆ ಈಗ.
ಓಕೆ, ಸರಿ.
ಹ್ಞೂ
ಓಕೆ ಭಟ್ರೆ, ತುಂಬ ಮಾಹಿತಿನ ತಿಳಿಸ್ಕೊಟ್ರಿ, ನಿಮಗೆ ಧನ್ಯವಾದಗಳು.
ಹ್ಞೂ ಹ್ಞೂ ಆಯಿತು, ನಿಮ್ಗೆ ದೇವರು ಒಳ್ಳೇದು ಮಾಡಲಿ.
ಆಗಲಿ. ಸ್ನೇಹಿತರೆ, ಇದಿಷ್ಟು ಈ ಕ್ಷೇತ್ರದ ಒಂದು ಮಾಹಿತಿಯಾಗಿತ್ತು. ಹಾಗೆಯೇ ಈ ಕ್ಷೇತ್ರಕ್ಕೆ ಬರುವವರಿಗೆ ಮಾರ್ಗವನ್ನು ಸಹ ಅರ್ಚಕರು ಹೇಳಿದ್ರು. ಹಾಗೆ ನಾನು ಇಲ್ಲಿ ಡಿಸ್ಕ್ರಿಪ್ಷನ್ ಸಹ ಇದನ್ನು ಲಿಂಕನ್ನು ಕೊಟ್ಟಿರ್ತೀನಿ, ಗೂಗಲ್ ಮ್ಯಾಪ್ ಲಿಂಕು. ಆ ಲಿಂಕನ್ನು ಯೂಸ್ ಮಾಡಿ ಸಹ ನೀವು ಇಲ್ಲಿಗೆ ಬರಬಹುದು. ಈ ರೀತಿಯ ಪುರಾತನವಾದಂಥದ್ದು ಹಾಗೆ ತುಂಬ ಇಂಟೀರಿಯರ್ ಇರುವಂಥ ದೇವಸ್ಥಾನಗಳಿಗೆ ಆದಷ್ಟು ನಾವು ಭೇಟಿ ಕೊಡಬೇಕು. ಯಾಕೆ ಅಂತಂದರೆ ಈ ರೀತಿಯ ದೇವಸ್ಥಾನಗಳಿದೆ ಅಂತೇಳಿ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಹಾಗಾಗಿ ಈ ರೀತಿಯ ದೇವಸ್ಥಾನಗಳನ್ನು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ನಾವು ಪಡ್ತೀವಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮದೊಂದು ಲೈಕ್ ಇರಲಿ. ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳಿ. ನಾನು ನಿಮಗೆ ಇನ್ನು ಮುಂದಿನ ಒಂದು ಕ್ಷೇತ್ರದಲ್ಲಿ ಸಿಗ್ತೀನಿ, ಅಥವಾ ಮುಂದಿನ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ನಿಮಗೆ ನಾನು ಸಿಗ್ತೀನಿ. ಆ ಭಗವಂತ ಸಹ ನಿಮ್ಮ ಆರೋಗ್ಯವನ್ನು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.